ನಮಸ್ಕಾರ ವೀಕ್ಷಕರೇ, ವಿದ್ಯಾವಿಶೇಷ ಚಾನಲ್ಗೆ ಸ್ವಾಗತ. ಈ ನವರಾತ್ರಿ ಹಬ್ಬದಲ್ಲಿ ತಾಯಿ ದುರ್ಗೆಯನ್ನ ನಾವೆಲ್ಲರೂ ಪೂಜಿಸ್ತಾ ಇದ್ದೇವೆ. ಆಕೆಗೆ ಇಷ್ಟವಾದ ನೈವೇದ್ಯವನ್ನ ನೀಡಿ, ಆಕೆಗೆ ಇಷ್ಟವಾದ ರಂಗೋಲಿಯನ್ನ ಹಾಕಿ ಮತ್ತು ಇಷ್ಟವಾದ ಹೂವು, ಬಣ್ಣದ ಬಟ್ಟೆಯನ್ನ ಧರಿಸಿ ಮತ್ತು ಇಷ್ಟವಾದ ಮಂತ್ರವನ್ನ ಜಪಿಸಿ ಆಕೆಯನ್ನ ನಾವು ಪೂಜಿಸ್ತಾ ಇದ್ದೇವೆ, ಆರಾಧಿಸ್ತಾ ಇದ್ದೇವೆ. ಈಗಾಗಲೇ ನಾವು 3 ದಿನಗಳ ಕಾಲ ತಾಯಿಯ ಪ್ರತಿರೂಪಗಳನ್ನ ಪೂಜಿಸಿದ್ವಿ. ಇಂದು ನಾಲ್ಕನೆಯ ದಿನವಾದ್ರಿಂದ ಕುಷ್ಮಾಂಡ ದೇವಿಯ ರೂಪದಲ್ಲಿ ತಾಯಿ ದುರ್ಗೆ ಎಲ್ಲರನ್ನ ಆಶೀರ್ವದಿಸ್ತಾಳೆ. ಹೀಗಿರುವಾಗ ನಾವು ತಾಯಿ ಕುಷ್ಮಾಂಡ ದೇವಿಯನ್ನ ಪೂಜಿಸ್ತಿರ್ಬೇಕಾದ್ರೆ ಆಕೆಯ ಮುಂದೆ ನಾವು ಈ ಒಂದು ರಂಗೋಲಿಯನ್ನ ಹಾಕಿ ಆಕೆಯ ಕೃಪೆಗೆ ಪಾತ್ರರಾಗೋಣ. ಕುಷ್ಮಾಂಡ ದೇವಿಯ ಮುಂದೆ ಈ ಒಂದು ರಂಗೋಲಿಯನ್ನ ಹಾಕಿದ್ದೇ ಆದಲ್ಲಿ ನಿಮ್ಮ ಮನಸ್ಸು ಶಾಂತವಾಗುತ್ತದೆ, ಆಯುಷ್ಯ ಆರೋಗ್ಯ ಹೆಚ್ಚಾಗ್ತದೆ, ನಿಮ್ಮ ಪತಿಯ ಆರೋಗ್ಯ ಹೆಚ್ಚಾಗ್ತದೆ, ನೀವು ಸುಮಂಗಲಿಯರಾಗಿರ್ತೀರಿ. ಮೊದಲನೇದಾಗಿ ನೀವು ತಾಯಿಯನ್ನ ಪೂಜಿಸುತ್ತಿರುವಂತಹ ಸ್ಥಳವನ್ನ ಶುದ್ಧವಾಗಿ ಒರೆಸಿ ಇಟ್ಕೊಳ್ಬೇಕು. ಮೊದಲನೆಯದಾಗಿ ನೀವು ಮೇಲ್ಗಡೆ ಶ್ರೀಕಾರವನ್ನ ಬರೆದುಕೊಳ್ಳಿ. ತದನಂತರ ಅದರ ಕೆಳಗಡೆ ನಕ್ಷತ್ರದ ಮಂಡಲವನ್ನ ರಚಿಸಿಕೊಳ್ಳಿ. ನಿನ್ನೆ ನಾವು ಇದೇ ಒಂದು ನಕ್ಷತ್ರದ ಬಿಂದುವನ್ನ ಇಟ್ಟು ಲಕ್ಷ್ಮಿಯ ಸ್ವರೂಪವೆಂದು ಪೂಜಿಸಿದ್ವಿ. ಇಂದು ಈ ಒಂದು ನಕ್ಷತ್ರ ಮಂಡಲದಲ್ಲಿ ನಾವು ಶ್ರೀಕಾರವನ್ನ ಹಾಕಬೇಕಾಗ್ತದೆ. ಶ್ರೀಕಾರವನ್ನ ಬರೆದ ನಂತರ ನಕ್ಷತ್ರದ ಮಂಡಲದಲ್ಲಿ ವೃತ್ತಾಕಾರದ ಒಂದು ಮಂಡಲವನ್ನ ರಚಿಸಬೇಕು. ನಕ್ಷತ್ರದ ತುದಿ ಅದಕ್ಕೆ ಅಂಟುವ ಹಾಗೆ ನಾವು ಈ ಒಂದು ವೃತ್ತಾಕಾರದ ಮಂಡಲವನ್ನ ರಚಿಸಿ ನಂತರ ಮತ್ತೊಂದು ಮಂಡಲವನ್ನ ರಚಿಸಿಕೊಳ್ಳಿ. ನಾಲ್ಕು ಕಡೆಯಲ್ಲಿ ಬಿಂದುಗಳನ್ನ ಇಟ್ಕೊಳ್ಳಿ. ಆ ಬಿಂದುಗಳನ್ನ ಅರ್ಧ ಚಂದ್ರಾಕಾರದ ರೀತಿಯಲ್ಲಿ ನೀವು ಒಂದು ಗೆರೆಯನ್ನ ಹಾಕಿಕೊಂಡು ಮಂಡಲವನ್ನ ರಚಿಸಿಕೊಳ್ಬೇಕು. 4 ಬಿಂದುಗಳನ್ನ ಸೇರಿಸಿ ಮತ್ತೆ ಮತ್ತೆ ಇನ್ನೂ 4 ಬಿಂದುಗಳನ್ನ ಇಟ್ಕೊಂಡು ಆ ಬಿಂದುಗಳನ್ನು ಕೂಡ ನೀವು ಆ ನಕ್ಷತ್ರದ ಮಂಡಲವನ್ನ ಏನು ಹಾಕಿರ್ತೀರಲ್ವಾ, ಅದರ ಸುತ್ತಲೂ ಇರುವಂತಹ ವೃತ್ತಾಕಾರದ ಮಂಡಲವನ್ನ ಹಾಕಿರ್ತೀರಲ್ವಾ, ಆ ಒಂದು ವೃತ್ತಾಕಾರದ ಮಂಡಲಕ್ಕೆ ಅಂಟುವ ಹಾಗೆ ನೀವು ಒಂದು ವೃತ್ತವನ್ನ ರಚಿಸಬೇಕು. ಅರ್ಧ ಚಂದ್ರಾಕಾರದ ವೃತ್ತವನ್ನ ನೀವು ರಚಿಸಬೇಕು. ಈ ರೀತಿ ಆದ ನಂತರ ನೀವು ಆ ಒಂದು ಮಂಡಲದಲ್ಲಿ ಶ್ರೀಕಾರವನ್ನ ಹಾಕಬೇಕು. ಒಟ್ಟು 9 ಶ್ರೀಕಾರಗಳು ಬರಬೇಕು. ಶ್ರೀಕಾರವನ್ನ 9 ಬಾರಿ ನೀವು ಇಲ್ಲಿ ಬರೀಬೇಕು. ಸಂಪೂರ್ಣವಾಗಿ ಈ ಒಂದು ರಂಗೋಲಿ ಮುಗಿದ ನಂತರ ಇದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಕಾಳು ಇಟ್ಟು ನೀವು ಪೂಜಿಸಬೇಕು. ಈ ಒಂದು ರಂಗೋಲಿಯ ಪಕ್ಕದಲ್ಲಿ, ಈ ಒಂದು ಮಂಡಲದ ಪಕ್ಕದಲ್ಲಿ ನೀವು ಶಂಖ ಹಾಗೂ ಚಕ್ರದ ರಂಗೋಲಿಗಳನ್ನ ಬಿಡಿಸಿ ಆಕೆಯ ಕೃಪೆಗೆ ಪಾತ್ರರಾಗಿ. ತದನಂತರ ಕುಷ್ಮಾಂಡ ದೇವಿಗೆ ಪ್ರಿಯವಾದ ಮಂತ್ರವನ್ನ ಜಪಿಸಿ ಆಕೆಯ ಕೃಪೆಗೆ ಪಾತ್ರರಾಗಿ. ಸುರ ಸಂಪೂರ್ಣ ಕಳಶಂ ರುಧಿರಾಪ್ಲುತಮೇವ ಚ ದಧಾನ ಹಸ್ತ ಪದ್ಮಾಭ್ಯಾಂ ಕುಷ್ಮಾಂಡ ಶುಭಧಸ್ತುತೆ. ಈ ಒಂದು ಮಂತ್ರವನ್ನ ನೀವು 108 ಬಾರಿ ಜಪಿಸಿ ಆಕೆಯ ಕೃಪಕಟಾಕ್ಷಕ್ಕೆ ಪಾತ್ರರಾಗಿ. ಕುಷ್ಮಾಂಡ ದೇವಿಯನ್ನು ನಾಲ್ಕನೇ ದಿನವಾದ ಇಂದು ನೀವು ಪೂಜಿಸಿದ್ದೇ ಆದಲ್ಲಿ ಸದಾ ಸುಮಂಗಲಿಯಾಗಿರ್ತೀರಿ, ಬೇಗ ವೈಧವ್ಯ ಬರುವುದಿಲ್ಲ ಮತ್ತು ನಿಮ್ಮ ಮಾನಸಿಕ ತೊಳಲಾಟಗಳೆಲ್ಲವೂ ಹೋಗಲಾಡಿಸಿ ನಿಮ್ಮ ಮನಸ್ಸನ್ನ ಶಾಂತಗೊಳಿಸ್ತಾಳೆ. ನಿಮ್ಮ ಭಾವನೆಗಳು ನಿಮ್ಮನ್ನ ನೀವು ಒಳ್ಳೆಯ ರೀತಿಯಲ್ಲಿ ರೂಪಾಂತರಿಸಿಕೊಳ್ಳಲು ತಾಯಿ ಕುಷ್ಮಾಂಡ ದೇವಿ ಆಶೀರ್ವದಿಸ್ತಾಳೆ, ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡ್ತಾಳೆ. ನೀವು ನಮ್ಮ ಚಾನೆಲ್ ಅನ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.